ಕಾಡಾನೆ ಹಾವಳಿಯಿಂದಾಗಿ ನೊಕ್ಯ ಗ್ರಾಮಸ್ಥರು ಕೃಷಿಯಿಂದ ದೂರ ಉಳಿಯುವ ಆತಂಕ ಎದುರಾಗಿದೆ ಎಂದು ನೊಕ್ಯ ಗ್ರಾಮದ ಕೃಷಿಕರು ದೂರಿದ್ದಾರೆ. ಹಲಸು ಹಣ್ಣು ಅರಸಿ ಬರುವ ಕಾಡಾನೆಗಳ ಉಪಟಳ ಸಹಿಸಲಾಗದೆ ಹಲಸು ಹಣ್ಣನ್ನ ಮಣ್ಣಿನಲ್ಲಿ ಹೂಳಲು ಮುಂದಾಗಿದ್ದೇವೆ. ಇದಕ್ಕಾಗಿ ಸುಮಾರು ಐವತ್ತು ಸಾವಿರ ವೆಚ್ಚ ಮಾಡ್ತಾ ಇದ್ದಾರೆ. ಬೆಳೆ ಉಳಿಸಿಕೊಳ್ಳಲು ಅನ್ಯ ಮಾರ್ಗವಿಲ್ಲದೆ ಪರದಾಡುವಂತಾಗಿದೆ ಎಂದು ಕೃಷಿಕ ಚೆಪ್ಪುಡಿರ ಕಾರ್ಯಪ್ಪ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ನೊಕ್ಯ ನಾಗರಹೊಳೆ ಉದ್ಯಾನವನಕ್ಕೆ ಹೊಂದಿಕೊಂಡಿರುವ ಗ್ರಾಮವಾಗಿರುವುದರಿಂದ ಉಪಟಳ ಹೆಚ್ಚಾಗಿದೆ. ಜಂಬುಕಾಡು, ಚಾಮುಂಡಿ ಮಲೆ, ಕುಂಞಿರಾಮನಕಟ್ಟೆ ಭಾಗದಲ್ಲಿ ಜಂಗಲಾಡಿವರೆಗೆ ನಿರ್ಮಿಸಿರುವ ರೈಲ್ವೆ ಬ್ಯಾರಿಕೇಡ್ ತೀರಾ ಕಳಪೆ ಎಂಬ ಆರೋಪ ಕೇಳಿಬಂದಿದೆ. ಹಲಸು ಹಣ್ಣು ಫಸಲು ಹೆಚ್ಚಾಗಿದ್ದು ಕಾಡಾನೆ ನಿಯಂತ್ರಣ ಅಸಾಧ್ಯ ಎಂಬಂತಾಗಿದೆ. ಗುಂಡಿ ತೆಗೆದು ಹಲಸು ಹೂಳಲು ಸರ್ಕಾರ ಅನುದಾನ ನೀಡಬೇಕಾಗಿದೆ. ಅರಣ್ಯ ಇಲಾಖೆ ನಮ್ಮ ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ ಅಂತ ದೂರಿದ್ರು. ಅರಣ್ಯ ಇಲಾಖೆ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿರುವುದು ಸಮಸ್ಯೆ ಉಂಟಾಗಿದೆ. ಆರ್ಆರ್ಟಿ ತಂಡ ಕೂಡ ಗುಣಮಟ್ಟದ ಕಾರ್ಯ ನಡೆಸ್ತಾ ಇಲ್ಲ. ಭತ್ತ ಬೆಳೆಯಲು ಕೃಷಿಕರು ಹಿಂದೇಟು ಹಾಕ್ತಾ ಇದ್ದಾರೆ. ಕಾಡಾನೆ ತುಳಿತಕ್ಕೆ ಸ್ಥಳೀಯರು ಜೀವ ಕಳ್ಕೊಂಡಿದ್ದಾರೆ. ಅರಣ್ಯ ಸಚಿವರು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿಲ್ಲ. ಉನ್ನತಾಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಕಾರ್ಮಿಕರು ಭಯದಿಂದ ತೋಟಕ್ಕೆ ಬರ್ತಾ ಇಲ್ಲ. ವಿದ್ಯಾರ್ಥಿಗಳು ಶಾಲೆಗೆ ತೆರಳಲು ಅಪಾಯವಿದೆ. ಹೀಗೆ ಮುಂದುವರೆದಲ್ಲಿ ನೊಕ್ಯ ಗ್ರಾಮಸ್ಥರು ಕೃಷಿಯಿಂದ ದೂರ ಉಳಿಯುವ ಆತಂಕ ಹೆಚ್ಚಾಗಿದೆ ಎಂದರು. ಗೋಷ್ಠಿಯಲ್ಲಿ ಸ್ಥಳೀಯರಾದ ಚೆಕ್ಕೇರ ಕಿಸು ತಂಬಯ್ಯ, ಮಲ್ಲಂಗಡ ಗಗನ್, ವಿಪಿ ಮಾದಯ್ಯ, ರಮೇಶ್ ಕಾವೇರಪ್ಪ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ನಾವು ಕೃಷಿಕರು, ನಾವು ನುಕ್ಕೆ ಗ್ರಾಮದ ಆನೆ ಹಾವಳಿ ನಿರಂತರವಾಗಿರೋದ್ರಿಂದ ಕೃಷಿಕರು, ಗ್ರಾಮಸ್ಥರು ಸೇರಿ ಈ ಪತ್ರಕರ್ತರ ಒಂದೇ ಉದ್ದೇಶವಾಗಿದ್ದೇವೆ. ನಾವು ಪ್ರತಿನಿತ್ಯ ಆನೆ ಹಾವಳಿ ತಪ್ಪಿಸುವ ನಿಲುವಾಗಿ ರೈಲ್ವೆ ಬ್ಯಾರಿಕೇಟ್ ಒಂದು ಐದಾರು ವರ್ಷದ ಹಿಂದೆ ಮಾಡಿದರು. ಅದು ಬೊಂಬುಕಾಡಿಂದ ಚಾಮುಂಡಿ ಮೂಲೆ ಕುಂಜರಾಮನ ಕಟ್ಟೆ ಮಾರ್ಗವಾಗಿ ಜಂಗಲಾಗಡಿವರೆಗೆ ಕಳಪೆ ಕಾಮಗಾರಿ ಅಂತ ಹೇಳೋದು ಈಗಾಗಲೇ ದಾಖಲೆ ಆಗಿದೆ. ಆ ಅದೇ ಜಾಗದಲ್ಲಿ ಎರಡು ಪಾಯಿಂಟ್ ಎಂಟು ಕಿಲೋಮೀಟರಷ್ಟು ಆನೆಗಳು ಪ್ರತಿದಿನ ನುಕ್ಯ ಗ್ರಾಮದಂತ ನುಗ್ಗುತ್ತಾ ಇದೆ. ಜಂಗ್ಲಾಡಿಯಲ್ಲಿ ಅಳವಡಿಸಿರುವ ಗೇಟು, ಆನೆಯ ಗೇಟು ಆಗಾಗ ದುರಸ್ತಿಗೆ ಬರ್ತಾ ಇದೆ, ಅದು ಸರಿಯಾಗಿ ಕೆಲಸ ಆಗ್ತಾ ಇಲ್ಲ. ಈ ಕಾಮಗಾರಿ ತಂದ ಅಲ್ಲಿಂದ ಜಂಗಲಾಡಿಯಿಂದ ಮರಪಾಲದವರೆಗೆ ಏನು ಮಾಡಬೇಕಿತ್ತು ಅದು ಆ ಕೆಲಸಗಳು ನಿಂತು ಹೋಗಿ ಅದೇ ಮೂಲಕ ಆನೆಗಳು ಬರ್ತಾಯಿತ್ತು. ಆ ಅಲ್ಲಿ ಆನೆ ಕಂಬಿಗಳು ಏನು ಬಂದಿದ್ದವು ಆ ಕಂಬಿಗಳು ಸ್ಥಳಾಂತರವಾಗಿದೆ. ಅಲ್ಲಿಂದ ಒಂದು ನೂರು ಅಡಿ ಅಂದರೆ ಒಂದು ಒಂದು ಇನ್ನೂರು ಮೀಟ್ರಷ್ಟು ಆ ರೈಲ್ವೆ ಕಂಬಿಗಳು ಹಾಕಿದರೆ ಬಹುತೇಕ ದಕ್ಷಿಣ ಕೊಡಗಿಗೆ ಬರುವಂಥ ಆನೆಗಳನ್ನು ನಿಯಂತ್ರಣ ಮಾಡ್ಬೋದು. ಇದರಲ್ಲಿ ನಾವು ಎಡವಿದ್ದೇವೆ. ಇತ್ತೀಚೆಗೆ ದಿನಗಳಲ್ಲಿ ನಮ್ಮ ಹಲಸಿನ ಹಣ್ಣು ತೋಟದಲ್ಲಿ ಭಾಳಷ್ಟು ಜಾಸ್ತಿಯಾಗಿ ಈಗಾಗಲೇ ಹಲಸಿನ ಹಣ್ಣು ನಾವು ನಮ್ಮ ಸುತ್ತಮುತ್ತ ತೋಟದಲ್ಲಿ ಇಪ್ಪತ್ತು ಇಪ್ಪತ್ತೈದು ಟ್ರ್ಯಾಕ್ಟರ್ ಲೋಡ್ನಷ್ಟು ಹಲಸಿನ ಹಣ್ಣಿತ್ತು. ಅದನ್ನು ನಾವು ಅರಣ್ಯ ಇಲಾಖೆಗೆ ಖುದ್ದಾಗಿ ಹಲಸಿ ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಕೇಳಿಕೊಂಡ ಮೇರೆಗೆ ಅಲ್ಲಿಂದ ಎ ಸಿ ಎಫ್ ಆಗಲಿ ಅಥವಾ ಉನ್ನತ ಅಧಿಕಾರಿಗಳಾಗಲಿ ಅದು ಏನು ಕೃಷಿಯ ನಮ್ಮ ರೈತರಿಗೆ ಸಮಸ್ಯೆ ಇದೆ ಅದನ್ನು ಅವರು ತೆಗಿಲಿಕ್ಕೆ ಬರಲಿಲ್ಲ. ಒಂದು ಆನೆಗಳಿಗೆ ಅದನ್ನು ಹಲಸಿನ ಹಣ್ಣು ಕೊಡಬೇಕಾಗಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಒಂದು ತೋಟದ ರೈತ ಹಲಸಿನ ಹಣ್ಣನ್ನು ಕಡಿಕಿ ಅದನ್ನು ಗುಂಡಿ ತೆಗೆದು ಹೂತು ಮಾಡಬೇಕಾದ್ರೆ ನಮಗೆ ಭಾಳಷ್ಟು ಖರ್ಚು ಬೀಳುತ್ತೆ. ಕನಿಷ್ಠ ಪಕ್ಷ ಒಂದು ಐವತ್ತು ಸಾವಿರ ಖರ್ಚು ಬೀಳುತ್ತೆ. ಒಂದೋ ನಮಗೆ ಕೃಷಿಕರಿಗೆ ಆ ತೋಟದಲ್ಲಿ ಬೆಳೆದಂಥ ಹಲಸಿನ ಮರ ಮರವನ್ನು ಮಾರಲಿಕ್ಕೆ, ಕಡಿದು ಮಾರಲಿಕ್ಕೆ ಅನುಮತಿ ಕೊಡಬೇಕು ಇಲಾಖೆಗೆ. ಈ ಇಲಾಖೆ ನಮಗೆ ಸ್ಪಂದನೆ ಇಲ್ಲದಲ್ಲಿ ನಮಗೆ ಭಾಳಷ್ಟು ತೊಂದರೆ ಆಗುತ್ತೆ. ಜೆ ಸಿ ಬಿ ತಂದು ಒಂದು ತೋಟದಲ್ಲಿ ಗುಂಡಿ ಹೊಡೆದು ಆ ಹಲಸಿನ ಹಣ್ಣನ್ನು ಹಾಕಿ ನಾವು ಗೊಬ್ಬರ ಮಾಡಬೇಕಂದ್ರೆ ಒಂದು ಕೃಷಿಕನ ತೊಂದರೆ ಅರ್ಥ ಮಾಡಬೇಕು. ಇದು ಸರ್ಕಾರಕ್ಕೂ ಶಾಸಕರಿಗೂ ಇದರ ಬಗ್ಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಯಾವಾಗ ನಾವು ಇದೇ ಪ್ರತ್ಯೇಕವಾಗಿ ಒಂದು ಕಳೆದ ಹತ್ತು ದಿನದಿಂದ ನಮ್ಮ ಎ ಸಿ ಎಫ್ ಆಗಲಿ, ವೈಲ್ಡ್ ಲೈಫ್ ಅವರಾಗಲಿ ನಾವು ಹೇಳಿ ಹೇಳಿ ಅದು ಆ ಮಾತನ್ನು ಅವ್ರು ಕೇಳಲಿಲ್ಲ. ನಮಗೆ ರೈತರಿಗೆ ಇದನ್ನು ಬದುಕೋದು ಭಾಳಷ್ಟು ಕಷ್ಟವಾಗಿದೆ. ಅರಣ್ಯ ಇಲಾಖೆಯು ಎರಡು ಭಾಗವಾಗಿ ವಿಂಗಡಿಸಿ, ಒಂದು ಕಾಡು ಪ್ರಾಣಿಗಳೆಂದರೆ ವೈಲ್ಡ್ ಲೈಫು, ಇನ್ನೊಂದು ಸಂಕೀರ್ಣವಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ನಿರಂತರವಾಗಿ ಆನೆ ದಾಳಿಗಳು ನಡೀತಾನೆ ಇದೆ. ಯಾರನ್ನ ಸಂಪರ್ಕಿಸಿದ್ರೂ ನಮಗೆ ಸರಿಯಾದ ಉತ್ತರ ಸಿಗುತ್ತಾ ಇಲ್ಲ. ಹಾಗೂ ಟಾಸ್ಕ್ ಫೋರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ ಆನೆನ ಓಡಿಸ್ಲಿಕ್ಕೆ ವಿಫಲವಾಗ್ತಾ ಇದ್ದಾರೆ. ಹಾಗೂ ತಿತಿಮತಿ ಅಂಚಿನಲ್ಲಿರೋದ್ರಿಂದ, ತಿತಿಮತಿ ಹೆದ್ದಾರಿ ಅಂಚಿನಲ್ಲಿ ಇರೋದ್ರಿಂದ ಮುಖ್ಯ ಗ್ರಾಮಸ್ಥರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಈಗಾಗಲೇ ನಾವು ಒಂದು ಇ ಪಿ ಟಿ ಅಥವಾ ಏನು ಆನೆ ಕಂದಕ ಇತ್ತು, ಹದಿನೈದು ವರ್ಷದಿಂದ ಕಂದಕವನ್ನು ಶುದ್ಧಿಗೊಳಿಸಲಿಲ್ಲ, ರಿಪೇರಿಗಳಾಗಲಿಲ್ಲ. ಹಾಗೂ ಅದೇ ಜಾಗದಲ್ಲಿ ಇತ್ತೀಚೆಗೆ ಅರಣ್ಯ ಸಚಿವರು ಕೂಡ ಬಂದಿದ್ದರು. ಅದೇ ಜಾಗದ ಏನು ಜಂಗಲಾಡಿ ಜಾಗದಲ್ಲಿ ನಮ್ಮ ಕೃಷಿಕ, ನಮ್ಮ ಸ್ನೇಹಿತರಾದಂಥವರು, ರೈತ ಮುಖ ನಮ್ಮೆಲ್ಲರ ಜೊತೆ ಇದ್ದ ಮಲ್ಲೇಂಗಡ ಸನ್ನಿ ಅವರನ್ನ ಆನೆ ತುಳಿತಕ್ಕೆ ಮರಣ ಹೊಂದಿದರು. ಅಂತೂ ಕೂಡ ಒಂದು ಕಾರ್ಮಿಕನು ಕೂಡಿ ಮರಣ ಹೊಂದಿದ್ರು. ಆದರೂ ಕೂಡ ಅರಣ್ಯ ಇಲಾಖೆ ಎಚ್ಚೆತ್ತುಕೊಂಡಿಲ್ಲ. ಹಾಗೂ ಅದರ ಬಗ್ಗೆ ನಾವು ಸಿ ಸಿ ಎಫ್ ಕೂಡಿ, ಅಲ್ಲದೆ ರೈತ ಸಂಘದ ಸಿ ಸಿ ಎಫ್ ಹಾಗೂ ರೈತ ಸಂಘದ ಎಲ್ಲ ಮುಖಂಡರು ಸೇರಿ ನಾವು ಇಡೀ ಫಾರೆಸ್ಟ್ ಒಳಗೆ ನಡೆದು ಯಾವ ಥರ ತಂತಿ ಕಂಬಿ ಅಥವಾ ರೈಲ್ವೆ ಬ್ಯಾರಿಕೇಡ್ ಹಾಕಬೇಕು ಅಂತ ಹೇಳುವ ಇದನ್ನು ಕೂಡಿ ಮಾಡೋದು. ಆದರೆ ಅದು ನಿರಂತರವಾಗಿ ಅದನ್ನು ಉತ್ತರ ನಮಗೆ ಸಿಕ್ಕಲೇ ಇಲ್ಲ. ಈಗ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಒಂದು ನಾವು ಆನೆಗಳನ್ನು ನಮಗೆ ಅದು ಕಾರ್ಮಿಕರು ಇರ್ಬೋದು, ಯಾರಾದರೂ ಇರ್ಬೋದು, ಆನೆ ಬರದಂತೆ ತಡಿಬೇಕು ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಾರ್ಮಿಕರು ಕೆಲಸಕ್ಕೆ ಬರೋಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಈ ಅಲ್ಲದೆ ಶಾಲೆ ಮಕ್ಕಳಿದೆ, ಅಲ್ಲಿ ಫೀಡರ್ ಸ್ಕೂಲು ತುಂಬ ಹಳೆಯ ಶಾಲೆ, ಅದು ಶಾಲೆಗೆ ಮಕ್ಕಳು ಹೋಗಲಿಕ್ಕೆ ಹಿಂಜರಿತಾ ಇದ್ದಾರೆ. ನಮ್ಮ ಈ ಆರೇಳು ವರ್ಷದಿಂದ ಈ ತೊಂದರೆಯನ್ನು ಯಾರ ಹತ್ರ ಹೇಳ್ಕೊಳ್ಬೇಕು? ನಾವು ಭಾಳಷ್ಟು ರೈತರು ನೊಂದಿದ್ದೀವಿ. ನಮಗೆ ನಿರಂತರವಾದ ಸಮಸ್ಯೆಗಳು ಬರ್ತಾನೇ ಇದೆ.